Hello guys, welcome to our new video. Guys, ಹೋದ ವಿಡಿಯೋದಲ್ಲಿ ಲಾಸ್ಟಲ್ಲಿ ಹೇಳಿದಂಗೆ ಈ ಸಲ ನಮ್ಮನೆ ಬಂದ ಜೊತೆಗಳು ನಾವೇನು ಮಾಡ್ಕೊಂಡಿದ್ವಿ ಬಂದ ಜೊತೆಗಳು ಅವನ್ನ ತೋರಿಸ್ಕೊಡೋದು ಅಂತ ಈ ವಿಡಿಯೋದಲ್ಲಿ ಈ ವಿಡಿಯೋ ಮಾಡ್ತಾ ಇರೋದು. ಒಟ್ಟು ಇಲ್ಲಿ ಎಷ್ಟು ಜೊತೆ ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಇಲ್ಲೊಂದು ಏಳು, ಹತ್ತು ಜೊತೆ ಹಾಕಿದ್ದೀನಿ. ಹತ್ತು ಜೊತೆನೂ ಇವೆಲ್ಲ ಮೇಯ್ನ್ ನಮ್ಮದು ಬಂದ ಜೊತೆಗಳು ಮಾಡ್ಕೊಂಡಿರೋದು ಫ್ರೆಂಡ್ಸ್. ಅದರಲ್ಲಿ ಈ ಜೊತೆ ಮತ್ತು ಅಲ್ಲೊಂದು ಮಕ್ಷಿ ಜೊತೆ ಇದೆ, ಅವನ್ ಮಾತ್ರ ಹೊಸ್ದಾಗಿ ಹಾಕಿರೋದು. ಇನ್ನು ಎಂಟು ಜೊತೆನೂ ನಮ್ಮ ಮನೆ ಬಂದ ಜೊತೆಗಳು. ಇವತ್ತಿನ ವಿಡಿಯೋದಲ್ಲಿ ಕ್ಲಿಯರಾಗಿ ಗಂಡು ಮತ್ತು ಹೆಣ್ಣುಗಳ್ನ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫಸ್ಟ್ ಬಂದು ಇದೊಂದು ಫಸ್ಟ್ನೇ ಜೊತೆ ತಾರ ಮತ್ತು ದುಬಾಸು ನೋಡ್ಬೋದು. ತಾರಾ ಬಂದು ಗಂಡು, ದುಬಾಸ್ ಬಂದು ಹೆಣ್ಣು. ಪ್ಯಾಟ್ರನ್ ನೋಡ್ಕೋಬೋದು ನಿಂತ್ಕೊಳ್ಳೋದು. ಈಗ ಮತ್ತೆ ಒಂದೊಂದೇ ಹಾಕಿದ್ದು ಬಾಡಿ ಪ್ಯಾಟ್ರನ್ನು ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ತಾರಾ ಗಂಡು ನೋಡಿದ್ರಲ್ಲ, ಈಗ ನೋಡ್ಬೋದು, ಬಾಲ ನೋಡ್ಬೋದು, ಸಿಂಗಲ್ ಟೇಲ್ ಬರ್ತದೆ. ತಿರಿ ನೋಡ್ಬೋದು, ಈಗ ನೋಡ್ಬೋದು ಮೂರು ತಿರಿನೂ ಸಮವಾಗೈತೆ. ಇದು ಒಂದು ಸೈಡ್ ತಿರಿ, ಆ ಸೈಡ್ ತಿರಿನೂ ನೋಡ್ಬೋದು, ಆ ಸೈಡ್ ತಿರಿ. ಹಣೆ ಮತ್ತು ಕಣ್ಣು ನೋಡಿ ಫ್ರೆಂಡ್ಸ್. ಹಣೆ ನೋಡ್ಬೋದು, ಯು ಶೇಪ್ ಹಣೆ, ಗಿಡ್ಡಿ ಚೊಂಚು, ಅಂದರೆ ಗಿಡ್ಡಿ ಅಂದರೆ ಗಿಡ್ಡಿ ಅಲ್ಲ, ಮೀಡಿಯಮ್ ಸೈಜ್ ಚೊಂಚು. ಕಣ್ಣು ನೋಡ್ಬೋದು ಫ್ರೆಂಡ್ಸ್. ಈಗ ಕಳ ಕಣ್ಣು ಬಂದು ಕಳಂಕ ಕಣ್ಣು, ಅಷ್ಟು ಕ್ಲಿಯರಾಗಿ ಕಾಣುತ್ತೋ ಇಲ್ವೋ ಗೊತ್ತಿಲ್ಲ, ಆದಷ್ಟು ತೋರ್ಸೋಕೆ ಟ್ರೈ ಮಾಡ್ತೀನಿ. ತಾರ ಕಣ್ಣಲ್ಲಿ ಬಂದ್ಬಿಟ್ಟು ವೈಟ್ ಮಚ್ಚೆ ಐತೆ ಕಣ್ಣಲ್ಲಿ ನೋಡ್ಬೋದು. ಇದು ಒಂದು ಸೈಡ್ ಕಣ್ಣು, ಹ್ಞೂ ಇನ್ನೊಂದು ಸೈಡ್ ಕಣ್ಣು, ಇದು ಬಂದು ಇನ್ನೊಂದು ಸೈಡ್ ಕಣ್ಣು ಫ್ರೆಂಡ್ಸ್. ಅಷ್ಟು ಕ್ಲಿಯರಾಗಿ ಕಾಣಿಸಿಲ್ಲ ಅನಿಸುತ್ತೆ ವಿಡಿಯೋದಲ್ಲಿ, ನೋಡ್ಬೋದು, ಆದಷ್ಟು ತೋರಿಸ್ತಾ ಇದ್ದೀನಿ. ಇದು ಬಂದು ತಾರಾ ಕಣ್ಣು ಫ್ರೆಂಡ್ಸ್. ಫ್ರೆಂಡ್ಸ್ ನೆಕ್ಸ್ಟ್ ಬಂದು ದುಬಾಸ್ ಹೆಣ್ಣು ನೋಡ್ಬೋದು. ಬಾಲ ಬಂದು ಸಿಂಗಲ್ ಟೈಲ್ ಬರುತ್ತೆ, ತಿರಿ ನೋಡ್ಬೋದು. ಇದು ಅಷ್ಟೇ ಮೂರು ತಿರಿನೂ ಸಮವಾಗಿರ್ತದೆ. ಇದೊಂದು ಸೈಡ್ ತಿರಿ, ಈ ಸೈಡ್ ಆ ಸೈಡ್ ತಿರಿನೂ ನೋಡ್ಬೋದು, ಮೂರು ತಿರಿನೂ ಸಮ ಇರುತ್ತೆ. ಈ ಥರ ಬಾಡಿ ಪ್ಯಾಟ್ರನ್ ನೋಡಿ ಜೊತೆ ಹಾಕಿರೋದು ಈ ಜೊತೆ. ಹಣೆ ಮತ್ತು ಚೊಂಚು ನೋಡ್ಬೋದು ಫ್ರೆಂಡ್ಸ್. ಇದು ಅಷ್ಟೇ ಚೊಂಚು ಬಂದು ಮೀಡಿಯಮ್ ಸೈಜ್ ಚೊಂಚು, ಹಣೆ ನೋಡ್ಬೋದು. ಕಣ್ಣು ಬಂದು ಒಂದು ಸೈಡ್ ಕಳಂಕ, ಇನ್ನೊಂದು ಸೈಡ್ ಬಂದು ಹಾಲ್ಗಣ್ಣು, ಅದನ್ನು ತೋರಿಸ್ಕೊಡ್ತೀನಿ. ಇದು ಬಂದು ಕಳಂಕ ಸೈಡ್ ಕಣ್ಣು ನೋಡೋದು ಫ್ರೆಂಡ್ಸ್. ಈಗ ಹಾಲ್ಗಣ್ಣಲ್ಲಿ ಕ್ಲಿಯರಾಗಿ ಕಾಣ್ತದೆ ಕಣ್ಣು. ಇದು ದುಬಾಸಲ್ಲಿ ಇನ್ನೊಂದು ಸೈಡ್ ಹೆಣ್ಣು, ಫೀಮೇಲು.
ಫ್ರೆಂಡ್ಸ್ ನೆಕ್ಸ್ಟ್ ಬಂದು ಧೂಮ ರೇಗ್ತಾರ್ ಜೊತೆ ನೋಡ್ಬೋದು. ಆ ಕಡೆದು ಧೂಮ ರೇಗ್ತಾರ್ ಗಂಡು, ಈ ಕಡೆ ಧೂಮ ಹೆಣ್ಣು. ಇದೊಂದು ನಮ್ಮ ಬಂದ ಜೊತೆಲಿ ಇದೊಂದು ಜೊತೆ ರೇಗ್ತಾರ್ ಜೊತೆ ಹೇಳ್ದೆ ಬಂದ ಜೊತೆ ಅಂತ. ಅದರಲ್ಲಿ ಗಂಡಿದು ಬಾಲ ನೋಡ್ಬೋದು, ಒಂದೂವರೆ ಬಾಲ ಬರುತ್ತೆ. ರೇಗ್ತಾರು ನೋಡ್ಬೋದು, ರೇಕ್ಗಳು ನೋಡ್ಬೋದು ಎಷ್ಟು ಸಣ್ಣದಾಗೈತೆ ಅಂತ. ಚೂಪ್ ತಿರಿ ಉದ್ದ ತಿರಿ ಬರುತ್ತೆ. ಅಕ್ಕಿ ಗೂಡಲ್ಲಿದ್ದಾಗ ರೆಕ್ಕೆ ಮುರ್ಕೊಂಡೈತೆ ಒಂದು ಸೈಡ್ದು, ಇನ್ನೊಂದು ಸೈಡು ತಿರಿ ನೋಡ್ಬೋದು. ಚೂಪ್ ತಿರಿ ಉದ್ದ ತಿರಿ, ಹಣೆ ಮತ್ತು ಚೊಂಚು ಕಣ್ಣು ನೋಡಿ ಫ್ರೆಂಡ್ಸ್. ಈಗ ನೋಡ್ಬೋದು ಗಿಡ್ಡಿ ಚೊಂಚು, ಹಣೆ ನೋಡ್ಬೋದು ಮತ್ತು ಕಣ್ಣು ನೋಡಿ ಫ್ರೆಂಡ್ಸ್. ಈಗ ಇದು ಬಂದು ರೇಗ್ತಾರ್ ಗಂಡದು ಕಣ್ಣು. ಈಗ ನೆಕ್ಸ್ಟು ಹೆಣ್ಣು ತೋರಿಸ್ ಫ್ರೆಂಡ್ಸ್. ಈಗೇನು ರೇಗ್ತಾರ್ ಜೊತೆ ತೋರಿಸ್ದೆ, ಅದು ಓದ್ ತೋರಿಸಿದ್ದು ಗಂಡು, ಇದು ಬಂದು ಫೀಮೇಲು. ಬಾಲ ನೋಡ್ಬೋದು, ಸಿಂಗಲ್ ಟೈಲ್ ಬರುತ್ತೆ. ತಿರಿ ನೋಡ್ಬೋದು, ಇದು ಅಷ್ಟೇ ಚೂಪ್ ತಿರಿ ಉದ್ದ ತಿರಿ. ವೈಬ್ರೇಷನ್ ನೋಡ್ಬೋದು ರೆಕ್ಕೆಯಲ್ಲಿ. ಈ ಸೈಡ್ ತಿರಿನೂ ನೋಡ್ಬೋದು, ಚೂಪ್ ತಿರಿ ಉದ್ದ ತಿರಿ. ಕಣ್ಣು ಮತ್ತು ಚೊಂಚು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಬೋದು ಚೊಂಚು ಬಂದು ಗಿಡ್ಡಿ ಚೊಂಚು, ಹಣೆ ನೋಡ್ಬೋದು, ಕಣ್ಣು ನೋಡಿ ಫ್ರೆಂಡ್ಸ್ ಇದ್ರದ್ದು. ಇದು ಫೀಮೇಲ್ದು ಕಣ್ಣು. ಈ ಥರ ಜೊತೆ ಮಾಡಿರೋದು ಈ ಜೊತೆ ಬಂದು. ಫ್ರೆಂಡ್ಸ್ ನೆಕ್ಸ್ಟ್ ಬಂದು ಇದೊಂದು ನೋಡ್ಬೋದು ಧೂಮ ಜೊತೆ ಫ್ರೆಂಡ್ಸ್. ಆಮೇಲೆ ಈ ವಿಡಿಯೋದಲ್ಲಿ ತೋರಿಸುವಾಗ ಯಾವುದೇ ಜೊತೆಗಳು ಸೇಲ್ಗಿರಲ್ಲ, ಸುಮ್ಮನೆ ನಮ್ಮ ಮನೆ ಮೇಯ್ನ್ ಬಂದ ಜೊತೆಗಳನ್ನ ತೋರಿಸ್ತಾ ಇರೋದಷ್ಟೇ ಈ ವಿಡಿಯೋಗಳಲ್ಲಿ. ಇದರಲ್ಲಿ ಯಾವ ಹಕ್ಕಿಗಳು ಸೇಲ್ಗಿರಲ್ಲ. ಇದು ಬಂದು ಧೂಮ ಜೊತೆ ಮತ್ತು ಗಂಡು ಮತ್ತು ಹೆಣ್ಣು ಬಾಡಿ ಪ್ಯಾಟ್ರನ್ನು ಕಣ್ಣು ತೋರಿಸ್ಕೊಡ್ತೀನಿ ಈಗ ಫ್ರೆಂಡ್ಸ್. ಗಂಡು ಬಾಡಿ ಪ್ಯಾಟ್ರನು, ಟೈಲ್ ನೋಡ್ಬೋದು, ಸಿಂಗಲ್ ಟೈಲ್ ಬರ್ತದೆ. ತಿರಿ ನೋಡ್ಬೋದು, ನೋಡ್ಬೋದು ಚೂಪ್ ತಿರಿ ಉದ್ದ ತಿರಿ, ಮೂರು ಒಂದೇ ತಿರಿ ಸೈಜ್ ಇರುತ್ತೆ. ಆ ಸೈಡು ಅಷ್ಟೇ ಸೇಮ್ ಮೂರು ಒಂದೇ ಸೈಜ್ ಇರುತ್ತೆ. ನೆಕ್ಸ್ಟ್ ಬಂದು ಹಣೆ ಮತ್ತು ಚೊಂಚು, ಚೊಂಚು ಬಂದು ಗಿಡ್ಡಿ ಚೊಂಚು. ಇದನ್ನು ಕಣ್ಣು ಪ್ಯಾಟ್ರನ್ ನೋಡ್ಬೋದು ಯಾವ ಥರ ಐತೆ ಅಂತ. ಇದು ಬಂದು ಮೇಲು ಫ್ರೆಂಡ್ಸ್, ಗಂಡು ಹಕ್ಕಿದು ಕಣ್ಣು ನೋಡ್ಬೋದು. ಇದು ಬಂದು ಗಂಡನ ಕಣ್ಣು ಮತ್ತು ಬಾಡಿ ಪ್ಯಾಟ್ರನು. ಈಗ ನೆಕ್ಸ್ಟ್ ಹೆಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಇದು ಧೂಮದಲ್ಲಿ ಫೀಮೇಲು. ಬಾಲ ನೋಡ್ಬೋದು, ಸಿಂಗಲ್ ಟೈಲ್ ಬರ್ತದೆ. ತಿರಿ ನೋಡ್ಬೋದು, ಇದು ಅಷ್ಟೇ ಚೂಪ್ ತಿರಿ ಉದ್ದ ತಿರಿ. ವೈಬ್ರೇಷನ್ ನೋಡ್ಬೋದು ಹೆಣ್ಣಲ್ಲಿ. ಆ ಸೈಡ್ ತಿರಿ ತೋರಿಸ್ ತೆಗ್ದು ತೋರಿಸ್ತೀನಿ. ವೈಬ್ರೇಷನ್ ನೋಡ್ಬೋದು, ಮೀಡಿಯನ್ ವೈಬ್ರೇಷನು. ಇದು ಅಷ್ಟೇ ಚೂಪ್ ತಿರಿ ಉದ್ದ ತಿರಿ ಬರುತ್ತೆ. ಹಣೆ ಮತ್ತು ಚೊಂಚು ಬಂದು ಗಿಡ್ಡಿ ಚೊಂಚು, ಹಣೆ ನೋಡ್ಬೋದು ಯಾವ ಥರ ಐತೆ ಅಂತ. ಹೆಣ್ದು ಕಣ್ಣು ಫ್ರೆಂಡ್ಸ್ ಈಗ ತೋರಿಸ್ತಾ ಇರೋದು.
ಇದು ಹೆಣ್ದು ಕಣ್ಣು ಬಂದು, ಇದು ಧೂಮ ಜೊತೆದು ಬಂದ ಜೊತೆಲಿ ಇದು ಧೂಮ ಜೊತೆ. ನೆಕ್ಸ್ಟ್ ಬಂದು ಸಬ್ಜಾ ಗಂಡು ಧೂಮ ಹೆಣ್ಣು. ಇದು ಅಷ್ಟೇ ನಮ್ಮದ್ರಲ್ಲಿ ಮೇನ್ ಬಂದ ಜೊತೆಲಿ ಇದು ಒಂದು ಜೊತೆ ನೋಡ್ಬೋದು. ಅದು ಧೂ ಸಬ್ಜಾ ಬಂದು ಗಂಡು, ಧೂಮ ಬಂದು ಹೆಣ್ಣು. ಈಗ ಇದ್ರದ್ದು ಬಾಡಿ ಪ್ಯಾಟರ್ನು ಕಣ್ಣುಗಳು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗೇನು ಸಬ್ಜಾ ಜೊತೆ ತೋರಿಸ್ದೆ, ಸಬ್ಜಾ ಮತ್ತು ಧೂಮ ಜೊತೆಲಿ. ಇದು ಬಂದು ಸಬ್ಜಾ ಬಾಡಿ ಪ್ಯಾಟರ್ನು, ಬಾಲ ನೋಡ್ಬೋದು, ಸಿಂಗಲ್ ಟೈಲ್ ಬಾಲ ಬರುತ್ತೆ. ತಿರಿ ಅಷ್ಟೇ ಯಾವ ಥರ ಐತೆ ನೋಡ್ಬೋದು. ತಿರಿಲಿ ಲಾಲ್ ಕಟ್ ನೋಡ್ಬೋದು. ಚೂಪ್ ತಿರಿ ಉದ್ದ ತಿರಿ ಮೂರು ಒಂದೇ ಸೈಜ್ ಐತೆ. ಆ ಸೈಡು ಅಷ್ಟೇ ಚೂಪ್ ತಿರಿ ಉದ್ದ ತಿರಿ ಮೂರು ಒಂದೇ ಸೈಜ್ ಐತೆ. ನೆಕ್ಸ್ಟ್ ಬಂದು ಚೊಂಚು ಹಣೆ ಕಣ್ಣು ನೋಡ್ಬೋದು ಫ್ರೆಂಡ್ಸ್. ಚೊಂಚು ನೋಡ್ಬೋದು, ಇದು ಅಷ್ಟೇ ಗಿಡ್ಡಿ ಚೊಂಚು ಬರುತ್ತೆ. ನಮ್ಮ ಹತ್ರ ಆಲ್ಮೋಸ್ಟ್ ಬಂದ ಜೊತೆ ಮಾಡಿರೋದೆಲ್ಲ ಗಿಡ್ಡಿ ಚೊಂಚುಗಳೇ. ಇದ್ರದ್ದು ಕಣ್ಣು ನೋಡಿ ಫ್ರೆಂಡ್ಸ್. ಈಗೇನು ಸಬ್ಜಾ ತೋರಿಸ್ತೆ ಅದ್ರದ್ದು ಕಣ್ಣು, ಇದು ಕಣ್ಣಿನ ಪ್ಯಾಟ್ರನು. ಇದಿಷ್ಟು ಬಂದು ಗಂಡ್ದು. ಈಗ ನೆಕ್ಸ್ಟು ಧೂಮ ಹೆಣ್ದು ತೋರಿಸ್ಕೊಡ್ತೀನಿ ಇದ್ರ ಜೊತೆದು ಫ್ರೆಂಡ್ಸ್. ಈಗೇನು ಸಬ್ಜಾ ಮತ್ತು ಧೂಮ ಜೊತೆ ತೋರಿಸ್ತೆ. ಇದು ಧೂಮ ಫೀಮೇಲು, ಬಾಲ ಅಷ್ಟೇ ಒಂದೂವರೆ ಬಾಲ ಬರುತ್ತೆ. ತಿರಿ ನೋಡ್ಬೋದು, ಇದು ಚೂಪ್ ತಿರಿ ಉದ್ದ ತಿರಿ. ಇದರಲ್ಲಿ ಲಾಲ್ ಕಟ್ಟು ಲೈಟಾಗಿರ್ತದೆ. ಆ ಸೈಡು ತಿರಿ ಅಷ್ಟೇ ಸೇಮ್ ಬರುತ್ತೆ, ಅಕ್ಕಿ ಕೈಯಲ್ಲಿ ಕೂರ್ತಾ ಇಲ್ಲ. ಇದು ಅಷ್ಟೇ ಸೇಮ್ ಬರುತ್ತೆ. ಹಣೆ ನೋಡ್ಬೋದು ಮತ್ತು ಚೊಂಚು, ಗಿಡ್ಡಿ ಚೊಂಚು ಬರುತ್ತೆ. ಕಣ್ಣು ನೋಡ್ಬೋದು ಫ್ರೆಂಡ್ಸ್. ಯಾವ ಈ ಥರ ನಾವು ಜೊತೆಗಳು ಮಾಡ್ತಾ ಇರೋದು ನೋಡ್ಬೋದು. ಇದು ಹೆಣ್ದು ಕಣ್ಣಿನ ಪ್ಯಾಟ್ರನ್ನು. ಇದಿಷ್ಟು ಧೂಮ ಮತ್ತು ಸಬ್ಜಾ ಜೊತೆದು ಬಾಡಿ ಪ್ಯಾಟ್ರನ್ನು ಕಣ್ಣು. ನೆಕ್ಸ್ಟ್ ಇದೊಂದು ಮೇಯ್ನ್ ಬಂದ ಜೊತೆಲು ಮತ್ತು ಫೇವ್ರೇಟ್ ಜೊತೆ ಇವು. ಅದು ಬಂದು ಧೂಮ ಗಂಡು, ಇದು ಬಂದು ಕತಂಗ್ ಟೈಪಲ್ಲಿ ಹೆಣ್ಣಿದು ನೋಡ್ಬೋದು. ಇದೊಂದು ಬಂದ ಜೊತೆ, ಇದ್ರದ್ದು ಬಾಡಿ ಪ್ಯಾಟ್ರನ್ನು ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ಈಗ ಫ್ರೆಂಡ್ಸ್. ನೆಕ್ಸ್ಟ್ ಈಗ ಪ್ರೆಸೆಂಟು ಇದ್ರಲ್ಲಿ ಬಂದಿರೋ ಪಟ್ಟ ಒಂದು ಐತೆ, ಚೀಕ್ಲಾಗಿತ್ತು ಅಂದ್ಬಿಟ್ಟು ಅಕ್ಕಿನ ಬಿಟ್ಟಿಲ್ಲ, ಅದು ಕಳ್ಕೊಂಡಿಲ್ಲ. ಆ ಪಟ್ಟನೂ ತೋರಿಸ್ಕೊಡ್ತೀನಿ ಈಗ ಇದೆ ಎಂಡಿಂಗಲ್ಲಿ, ಈ ವಿಡಿಯೋ ಎಂಡಿಂಗಲ್ಲಿ, ಇದ್ರ ಎಂಡಿಂಗಲ್ಲಿ ಫ್ರೆಂಡ್ಸ್. ಇದು ಬಂದು ಧೂಮ ಫಿ ಮೇಲ್ದು ಬಾಡಿ ಪ್ಯಾಟ್ರನ್ನು ಮತ್ತು ಟೈಲು ಸಿಂಗಲ್ ಟೈಲ್ ಬರುತ್ತೆ. ತಿರಿ ಬಂದು ಅಷ್ಟೇ, ಇದು ಒಂಥರ ಮಂಡ ತಿರಿ ಅಂತ ಏನು ಹೇಳ್ತಾರೆ ಆ ಥರ ತಿರಿ. ಆ ಸೈಡು ಅಷ್ಟೇ ಸೇಮ್ ತಿರಿ ಬರುತ್ತೆ. ಇದು ಬಂದು ಮನೆ ಕಳ್ಳಾಗಿರೋದ್ರಿಂದ ರೆಕ್ಕೆ ಕೊಟ್ಟಿದ್ದೀವಿ, ಎಲ್ಲೂ ಹೋಗಲ್ಲ ಅಂತ ನೋಡ್ಬೋದು. ನೆಕ್ಸ್ಟ್ ಬಂದು ಹಣೆ ನೋಡ್ಬೋದು ಯಾವ ಥರ ಐತೆ ಅಂತ. ಇದು ಹಳೆ ಬ್ಲಡ್ ಲೈನ್ಗಳಲ್ಲಿ ಬಂದರೆ ಹಣೆ ಯಾವ ಥರ ಇರುತ್ತೆ ಆ ಥರ ಐತೆ ಹಣೆ. ಚೊಂಚು ಅಷ್ಟೇ ಗಿಡ್ಡಿ ಚೊಂಚು. ಕಣ್ಣು ನೋಡ್ಬೋದು ಫ್ರೆಂಡ್ಸ್. ಇದು ನಮ್ಮ ಫೇವ್ರೇಟ್ ಗಂಡಲ್ಲಿ ಇದು ಒಂದು ಗಂಡು ನೋಡ್ಬೋದು. ಈ ಧೂಮದು ಗಂಡು ಗಂಡು ಕಣ್ಣಿನ ಪ್ಯಾಟ್ರನ್ ಇದು.
ಫ್ರೆಂಡ್ಸ್. ನೆಕ್ಸ್ಟ್ ಈಗ ಹೆಣ್ಣು ಏನು ತೋರಿಸ್ದೆ ಕತಂಗ್ ಹೆಣ್ಣು, ಬಾಲ ನೋಡ್ಬೋದು, ಸಿಂಗಲ್ ಟೈಲು, ಚೊಂಚ್ ಇದು ತಿರಿ ಬಂದು ಚೂಪ್ ತಿರಿ ಉದ್ದ ತಿರಿ ಈ ಥರ ಜೊತೆ ಹಾಕಿರೋದು. ಆ ಸೈಡು ಅಷ್ಟೇ ಚೂಪ್ ತಿರಿ ಉದ್ದ ತಿರಿ, ಹಣೆ ಮತ್ತು ಚೊಂಚು. ಇದು ಬಂದು ಗಿಡ್ಡಿ ಚೊಂಚ್ಗಿಂತ ಸ್ವಲ್ಪ ಉದ್ದ ಇರುತ್ತೆ. ಹಣೆನೂ ನೋಡ್ಬೋದು, ಇದು ಅಷ್ಟೇ ಹಳೆ ಹಕ್ಕಿಗಳಲ್ಲಿ ಹಣೆ ಯಾವ ಥರ ಬರುತ್ತೆ ಆ ಥರ ಹಣೆ. ಕಣ್ಣು ನೋಡ್ಬೋದು, ಕಣ್ಣಿನ ಪ್ಯಾಟ್ರನು. ಇದು ಕತಂಗಿ ಹೆಣ್ದು ಬಾಡಿ ಪ್ಯಾಟ್ರನು ಮತ್ತು ಕಣ್ಣು ಫ್ರೆಂಡ್ಸ್. ನೆಕ್ಸ್ಟ್ ಈಗ ಇದ್ರ ಪಟ್ಟ ತೋರಿಸ್ಕೊಡ್ತೀನಿ. ಈಗೇನು ಕತಂಗು ಮತ್ತು ಧೂಮ ಜೊತೆ ತೋರಿಸ್ದೆ, ಅದ್ರಲ್ಲಿ ಬಂದಿರೋ ಪಟ್ಟ ಇದು ನೋಡ್ಬೋದು. ಬಾಲ ನೋಡ್ಬೋದು, ಸಿಂಗಲ್ ಟೈಲ್ ಬರುತ್ತೆ, ತಿರಿ ನೋಡ್ಬೋದು. ಈಗಿನ್ನು ಮೂರನೇ ಕಳ್ಳಿ ಪಟ್ಟ ಇದು ಬಿಡಬೇಕು. ನೆಕ್ಸ್ಟ್ ಒಂದು ಐದನೇ ಕಳ್ಳಿ ಬತ್ತಿದಂಗೆ ಬಿಡ್ಬೇಕು ಇದನ್ನ. ಆ ಸೈಡ್ ತಿರಿ ನೋಡ್ಬೋದು. ಇದರಲ್ಲಿ ಮೇಯ್ನು ಚೊಂಚು ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಸೇಮ್ ಅಮ್ಮನ ಥರ ಚೊಂಚು ಬಂದಿರೋದು, ಕಣ್ಣು ಅಷ್ಟೇ ಈ ಸಲ ಅಮ್ಮನ ಥರ ಅಕ್ಕಿ ಪಟ್ಟ ಬಂದಿರೋದು ಫ್ರೆಂಡ್ಸ್. ಇದು ಬಂದು ಮೂರನೇ ಕಳ್ಳಿ ಪಟ್ಟದು ಕಣ್ಣಿನ ಪ್ಯಾಟ್ರನ್ನು ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಇದೊಂದು ಬಂದ ಜೊತೆಲಿ ಮಕ್ಷಿ ಜೊತೆ ನೋಡ್ಬೋದು, ಗಂಡು ಮತ್ತು ಹೆಣ್ಣು. ಇದು ಬಂದು ಮಕ್ಷಿ ಜೊತೆ ಇದು. ಈಗ ಇದ್ರದ್ದು ಬಾಡಿ ಪ್ಯಾಟ್ರನ್ನು ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗೇನು ಮಕ್ಷಿ ಗಂಡು ಮಕ್ಷಿ ಜೊತೆ ಹೇಳಿದೆ, ಅದರ ಗಂಡು ಇದು. ಬಾಡಿ ಪ್ಯಾಟರ್ನ್ ನೋಡ್ಬೋದು, ಸಿಂಗಲ್ ಟೈಲೇ ಬರೋದು. ತಿರಿನೂ ಅಷ್ಟೇ ಚೂಪ್ ತಿರಿ, ಮೀಡಿಯಮ್ ತಿರಿ ಇದು. ಆ ಸೈಡು ಅಷ್ಟೇ ಚೂಪ್ ತಿರಿ, ಮೀಡಿಯಮ್ ತಿರಿ. ಇದು ಬಂದು ಪಟ್ಟದಲ್ಲಿದ್ದಾಗ ನಾಲ್ಕು ಚಿಲ್ಲರೆ ಆರಿಸ್ಕೊಂಡು ಬರೀ ಎರಡೆರಡು ಬಾಜಿ ಮಾಡ್ತಿತ್ತು ಅಂತ ರೆಕ್ಕೆ ಹೊಡೆದು ಮಡಿಕೊಂಡಿರೋದು, ಇನ್ನು ಬಿಡೋಕೆ ಹೋಗಿಲ್ಲ. ಇದು ಚೊಂಚು ನೋಡ್ಬೋದು, ಮೀಡಿಯಮ್ ಸೈಜ್ ಚೊಂಚು. ಕಣ್ಣು ನೋಡಿ ಫ್ರೆಂಡ್ಸ್, ಇದು ಕಣ್ಣಿನ ಪ್ಯಾಟ್ರನ್ನು ಮಕ್ಷಿದು ಮೇಲ್ದು. ನೆಕ್ಸ್ಟ್ ಈಗ ಫೀಮೇಲ್ ತೋರಿಸ್ಕೊಡ್ತೀನಿ. ಈಗೇನು ಮಕ್ಷಿ ಜೊತೆಯಲ್ಲಿ ಗಂಡು ತೋರಿಸ್ದೆ, ಇದು ಹೆಣ್ಣು. ಬಾಡಿ ಪ್ಯಾಟ್ರನ್ ನೋಡ್ಬೋದು, ಬಾಲ ಬಂದರೆ ಸಿಂಗಲ್ ಟೈಲು, ತಿರಿನೂ ಅಷ್ಟೇ ಚೂಪ್ ತಿರಿ, ಮೀಡಿಯಮ್ ತಿರಿ, ಲಾಲ್ ಕಟ್ಟು ಲೈಟಾಗಿರುತ್ತೆ, ಎರಡು ಸೈಡು ನೋಡ್ಬೋದು. ನೆಕ್ಸ್ಟು ಹಣೆ ಮತ್ತು ಚೊಂಚು ನೋಡ್ಬೋದು ಫ್ರೆಂಡ್ಸ್. ಹಣೆನೂ ಅಷ್ಟೇ, ಈ ತಲೆ ಹಳೆ ತಲೆಗಳಲ್ಲಿ ಯಾವ ಥರ ಹಕ್ಕಿಗಳು ಬರುತ್ತೆ ಆ ಥರ ತಲೆ, ಚೊಂಚು ಮೀಡಿಯಮ್ ಚೊಂಚು, ಕಣ್ಣು ನೋಡ್ಬೋದು. ಇದು ಮಕ್ಷಿ ಹೆಣ್ದು ಕಣ್ಣಿನ ಪ್ಯಾಟ್ರನ್ನು ಮತ್ತು ಬಾಡಿ ಪ್ಯಾಟ್ರನ್ನು. ನೆಕ್ಸ್ಟು ಬೇರೆ ಜೊತೆ ತೋರಿಸ್ತೀನಿ. ನೆಕ್ಸ್ಟ್ ಬಂದು ಮಕ್ಷಿ ಮೇಲು, ಜಾಕಲಿ ಫೀಮೇಲ್ ಇದು. ಇದೊಂದು ಬಂದ ಜೊತೆ ಇವು ನಮ್ಮ ಹತ್ರ. ನೆಕ್ಸ್ಟ್ ಇದ್ರ ಬಾಡಿ ಪ್ಯಾಟ್ರನ್ ಮತ್ತು ಕಣ್ಣು ತೋರಿಸ್ಕೊಡ್ತೀನಿ.
Friends, ಈಗೇನು ಮಕ್ಷಿ ಮತ್ತು ಜಾಕ್ ತಿರುವಲ್ಲಿ ಎಣ್ಣೆ ಹೇಳಿದೆ, ಇದು ಹೊಸ್ದಾಗಿ ಮಾಡಿರೋ ಜೊತೆ ಇದು ನಮ್ಮದು. ಗಂಡದು ಬಾಡಿ ಪ್ಯಾಟ್ರನ್ ನೋಡ್ಬೋದು, ಸಿಂಗಲ್ ಟೈಲ್ ಬರುತ್ತೆ. ತಿರಿ ಅಷ್ಟೇ, ಚೂಪ್ ತಿರಿ ಉದ್ದ ತಿರಿ. ಆ ಸೈಡು ಅಷ್ಟೇ, ಚೂಪ್ ತಿರಿ ಉದ್ದ ತಿರಿ. ಹಣೆ ಮತ್ತು ಚೊಂಚು ಬಂದು ಗಿಡ್ಡಿ ಚೊಂಚು. ಕಣ್ಣು ಪ್ಯಾಟ್ರನ್ ನೋಡ್ಬೋದು ಫ್ರೆಂಡ್ಸ್. ಇದು ಗಂಡಕ್ಕಿ, ಗಂಡು ಮಕ್ಷಿ. ಇದು ಬಂದು ಮಕ್ಷಿ ಗಂಡು ಗಂಡು ಕಣ್ಣಿನ ಪ್ಯಾಟ್ರನು. ಈಗ ನೆಕ್ಸ್ಟ್ ಇದ್ರ ಹೆಣ್ಣು ಜಾಕ್ ಹೆಣ್ಣು ಪ್ಯಾಟ್ರನ್ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗೇನು ಜಾಕ್ ಹೆಣ್ಣು ಹೇಳಿದೆ, ತಿರುವಲ್ ಹೆಣ್ಣು. ಬಾಡಿ ಪ್ಯಾಟ್ರನ್ ನೋಡ್ಬೋದು, ಸಿಂಗಲ್ ಟೈಲ್ ಬರುತ್ತೆ. ತಿರಿನೂ ಅಷ್ಟೇ, ಎರಡು ಎರಡು ಕಳ್ಳಿ ತಿರುವಲಿದು, ಎರಡು ತಿರಿ ತಿರುವಲು. ಚೂಪ್ ತಿರಿ ಉದ್ದ ತಿರಿ ನೋಡ್ಬೋದು. ಹಣೆ ನೋಡ್ಬೋದು, ಹಣೆ ಚೊಂಚು, ಇದು ಅಷ್ಟೇ ಮೀಡಿಯಮ್ ಸೈಜ್ ಚೊಂಚು. ಕಣ್ಣು ನೋಡ್ಬೋದು ಫ್ರೆಂಡ್ಸ್. ಇದು ಹೊಸ್ದಾಗಿ ಮಾಡಿರೋ ಜೊತೆ ಈ ಥರ ಜೊತೆ ಹಾಕಿದ್ದೀವಿ ನಾವು. ನೋಡ್ಬೋದು ಎಷ್ಟು ಕ್ಲಿಯರ್ ಆಗೈತೆ ಅಂತ ಕಣ್ಣು. ಇದು ಜಾಕ್ ತಿರುವಲ್ದು ಕಣ್ಣಿನ ಪ್ಯಾಟ್ರನು. ನೆಕ್ಸ್ಟ್ ಇದೊಂದಷ್ಟೇ ಧೂಮ ಜೊತೆಲಿ ಇದೊಂದು ಬಂದ ಜೊತೆ, ಇದು ಧೂಮ ಗಂಡು ಧೂಮ ಹೆಣ್ಣು. ನೆಕ್ಸ್ಟ್ ಈಗ ಇದ್ರ ಬಾಡಿ ಪ್ಯಾಟ್ರನು ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇದೊಂದು ಧೂಮ ಜೊತೆ ಹೇಳೋದ್ನಲ್ಲ, ಬಾಲ ನೋಡ್ಬೋದು, ಸಿಂಗಲ್ ಟೈಲ್ ಬರುತ್ತೆ. ತಿರಿನೂ ಅಷ್ಟೇ, ಚೂಪ್ ತಿರಿ ಉದ್ದ ತಿರಿ ಮೂರು ಒಂದೇ ಸೈಜ್ ಇರುತ್ತೆ. ಆ ಸೈಡು ಅಷ್ಟೇ ನೋಡ್ಬೋದು, ಮೂರು ತಿರಿನೂ ಒಂದೇ ಸೈಜ್ ಇರುತ್ತೆ. ನೆಕ್ಸ್ಟು ಹಣೆ ಬಂದು ಇದು ಹಳೆ ಹಕ್ಕಿಗಳಲ್ಲಿ ಇದ್ರಲ್ಲಿ ಕ್ಲಿಯರಾಗಿ ಕಾಣ್ತಾ ನೋಡ್ಬೋದು ಫ್ರೆಂಡ್ಸ್. ಹಣೆ ಬಂದು ಹಳೆ ಹಕ್ಕಿಗಳಲ್ಲಿ ಯಾವ ಥರ ಹಣೆ ಬರುತ್ತೆ ಆ ಥರ ಹಣೆ. ಚೊಂಚು ನೋಡ್ಬೋದು, ಮೀಡಿಯಮ್ ಗಿಡ್ಡಿ ಚೊಂಚಲ್ಲಿ ಗಿಡ್ಡಿ ಚೊಂಚು. ಇದ್ರ ಕಣ್ಣು ಪ್ಯಾಟ್ರನ್ ನೋಡಿ ಫ್ರೆಂಡ್ಸ್. ಇದು ಬಂದು ಧೂಮ ಗಂಡು ಕಣ್ಣಿನ ಪ್ಯಾಟ್ರನ್ನು. ಫ್ರೆಂಡ್ಸ್ ನೆಕ್ಸ್ಟ್ ಏನು ಹೇಳಿದೆ, ಧೂಮ ಹೆಣ್ಣು ಬಾಲ ಅಷ್ಟೇ, ಸಿಂಗಲ್ ಟೈಲ್ ಬಾಲ ಬರುತ್ತೆ.
ಸಿಂಗಲ್ ಏನಾದ್ರು.
ತಿರಿ ನೋಡ್ಬೋದು, ಚೂಪ್ ತಿರಿ ಉದ್ದ ತಿರಿ. ಇದು ಮೀಡಿಯಮ್ ಸೈಜ್ ತಿರಿ, ತುಂಬ ಉದ್ದ ಇಲ್ಲ. ಗಂಡದು ಉದ್ದ ಇತ್ತು, ಇದು ಸ್ವಲ್ಪ ಶಾರ್ಟು. ಹಣೆ ಮತ್ತು ಚೊಂಚು ನೋಡಿ ಫ್ರೆಂಡ್ಸ್, ಇದು ಅಷ್ಟೇ ಮೀಡಿಯಮ್ ಸೈಜ್ ಚೊಂಚು ಬರುತ್ತೆ. ಹಣೆ ನೋಡ್ಬೋದು, ಕಣ್ಣಿನ ಪ್ಯಾಟ್ರನ್ ನೋಡಿ ಫ್ರೆಂಡ್ಸ್. ಈ ಥರ ಈ ಧೂಮ ಜೊತೆ ಮಾಡಿರೋದು. ಇದರಲ್ಲಿ ಪಟ್ಟಗಳು ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಎಲ್ಲ ಶಿಖರ ಹೊಡ್ಕೊಂಡೋಗವೆ, ಯಾವ ಪಟ್ಟನೂ ಉಳಿದಿಲ್ಲ ತೋರ್ಸೋಕ್ಕೆ. ಇದು ಕಣ್ಣು ಹೆಣ್ಣಿಂದು ಕಣ್ಣಿನ ಪ್ಯಾಟ್ರನು.
ಎರಡು ಜೊತೆ ಬಾಕಿ ಇತ್ತು ತೋರಿಸ್ಬೇಕಾಗಿರೋದ್ರಲ್ಲಿ. ಎರಡು ಹೆಣ್ಣು ಮೊಟ್ಟೆ ತುದಿಲಿರೋದ್ರಿಂದ ಅಕ್ಕಿ ಹಿಡಿಯೋದು ಅಮ್ಕೋದು ಬೇಡ ಅಂತ ಇವೆರಡು ಜೊತೆದು ತೋರಿಸ್ತಾ ಇಲ್ಲ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಇದರಲ್ಲಿ ಯಾವ ಜೊತೆ ಇಷ್ಟ ಆಯಿತು ಅದನ್ನ ದಯವಿಟ್ಟು ಕಮೆಂಟ್ ಮಾಡಿ. ನೆಕ್ಸ್ಟು ನಾವು ಯಾವ ಥರ ಗಂಡು ಮತ್ತು ಹೆಣ್ಣ ಸೆಲೆಕ್ಟ್ ಮಾಡಿ ಜೊತೆ ಹಾಕ್ತೀವಿ ಜೊತೆ ಹಾಕ್ತೀವಿ ಅನ್ನೋದನ್ನ ವೀಡಿಯೋ ಮಾಡಬೇಕು ಅಂತಿದ್ದೀವಿ. ಯಾರಿಗಾದ್ರೂ ಸ್ವಲ್ಪನಾದ್ರು ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನೆಕ್ಸ್ಟು ಅದು ಆ ಥರ ಪ್ಯಾಟ್ರನಲ್ಲಿ ವೀಡಿಯೋ ಮಾಡಿ ಹಾಕ್ತೀವಿ. ಅದಕ್ಕೆ ಆಲ್ರೆಡಿ ಇಲ್ಲಿ ನೋಡ್ಬೋದು, ಒಟ್ಟು ಇಲ್ಲಿ ಒಂದು ಜೊತೆ, ಎರಡು, ಮೂರು, ನಾಲ್ಕು ಜೊತೆ ರೆಡಿ ಮಾಡಿದ್ದೀವಿ. ನಾವು ಯಾವ ಥರ ಗಂಡು ಮತ್ತು ಹೆಣ್ಣ ಸೆಲೆಕ್ಟ್ ಮಾಡಿ ಜೊತೆ ಹಾಕ್ತೀನಿ ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನೀವೇನಾದ್ರು ಕಮೆಂಟ್ ಹಾಕಿ ತೋ ವೀಡಿಯೋ ಅಪ್ಲೋಡ್ ಮಾಡಿ ಅಂದರೆ ಇದು ಅಷ್ಟೇ, ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ ಫ್ರೆಂಡ್ಸ್, ಯಾವ ಥರ ಗಂಡು ಮತ್ತು ಹೆಣ್ಣ ನಾವು ಸೆಲೆಕ್ಟ್ ಮಾಡಿ ಜೊತೆ ಹಾಕ್ತೀವಿ ಅಂತ. ಇದಿಷ್ಟು ಇವತ್ತಿನ ವೀಡಿಯೋ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದಾ. Bye friends.